ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಆಕಾಶದಲ್ಲಿ ಎಂದೆಂದಿಗೂ ಅಳಿಯದ ಮೂರು ನಕ್ಷತ್ರಗಳು. ಅವರು ನಮ್ಮ ಜೊತೆಗೆ ಇಲ್ಲದಿದ್ದರೂ ಅವರ ಪರಂಪರೆ ಶಾಶ್ವತ. ಅವರ ನಗು, ಅವರ ಧ್ವನಿ, ಅವರ ಜೀವನದ ಮೌಲ್ಯಗಳು ನಮಗೆಲ್ಲರಿಗೂ ಮಾದರಿ.
ಹಾಗೂ ಅವರ ಬೇರೆ ಇನ್ನೆಲ್ಲಾದ್ರೂ ಇಂಥ ಕೆಲಸ ಮಾಡಿದ್ರೆ ನಿನ್ನ ಕಾಲು ಮುರಿದು ಕೈನಲ್ಲಿ ಚಿಪ್ ಕೊಟ್ಟು ರೈಲ್ವೆ ಸ್ಟೇಷನ್ ಕೂರಿಸ್ಬಿಡ್ತೀನಿ.
ಸ್ನೇಹಿತರೆ, ನಿಮಗೆಲ್ಲ Content Circle K ಚಾನಲ್ಗೆ ಸ್ವಾಗತ.
ಬಡವ ಹತ್ತಿದ್ರು.
ಬನ್ನಿ. ಕೆಲವು ಹೆಸರುಗಳು ಎಂದೆಂದಿಗೂ ಜನರ ಹೃದಯದಲ್ಲಿ ಉಳಿತವೆ. ಕನ್ನಡ ಚಿತ್ರರಂಗಕ್ಕೆ ತಮ್ಮ ಜೀವವನ್ನೇ ಸವೆದ, ತಮ್ಮ ಪ್ರೀತಿ, ತಮ್ಮ ಕಲೆಗಳನ್ನು ಅರ್ಪಿಸಿದ ಒಂದು ಕುಟುಂಬದ ಕಥೆ ಇದು. Dr Rajkumar, Parvathamma Rajkumar ಹಾಗೂ ಡಾಕ್ಟರ್ Puneeth Rajkumar, ಈ ಮೂರು ದಿಗ್ಗಜರು, ಒಂದು ಪರಂಪರೆ.
ಓಹೋ,
Dr Rajkumar ಒಂದು ನಟನಲ್ಲ, ಅವರ ಸರಳತೆ, ಶಿಸ್ತು ಮತ್ತು ಮೌಲ್ಯಗಳ ಪ್ರತೀಕ. ತಮ್ಮ ಅದ್ಭುತ ಅಭಿನಯ ಮತ್ತು ಮಧುರ ಕಂಠದಿಂದ ಅವರು ದಶಕಗಳ ಕಾಲ ಕನ್ನಡ ಸಿನಿರಂಗವನ್ನು ಆಳಿದರು.
ಬಂದ್ಯಾ ಕಂದ? Appu, ಏನಾಯ್ತಪ್ಪ? ತಲೆಗೇನ್ ಮಾಡ್ಕೊಂಡ್ರು?
ಏನು ಏನಿಲ್ಲ, ಏನು ಹೆದರ್ಕೋಬೇಕಾಗಿಲ್ಲ.
ಏನಾಯ್ತಪ್ಪ?
ಅವರು ನಟಿಸಿದ ಪಾತ್ರಗಳು ಜನರ ಮನಸ್ಸಿನಲ್ಲಿ ನಿತ್ಯ ಜೀವಂತವಾಗಿದೆ.
ಯಾರೋ ಪೋಖ್ರಿಗಳು ಅವನ ಟೇಪ್ ರೆಕಾರ್ಡರ್ನ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು, ಸ್ವಲ್ಪ ಗಲಾಟೆ ಆಯ್ತು. ಸಣ್ಣದಾಗಿ ಒಂಚೂರು ಪೆಟ್ಟು ಬಿದ್ದಿದೆ ಅಷ್ಟೇ, ಹೆದರ್ಕೊಳ್ಳೋಂಥದ್ದೇನಾಗಿಲ್ಲ.
ಸಿನಿಮಾ ಮಾತ್ರವಲ್ಲ, ಜೀವನದ ಮೌಲ್ಯಗಳಲ್ಲಿ ಕೂಡ ಅವರು ಮಾದರಿ. ಅಭಿಮಾನಿಗಳಿಗೆ ಅವರು ಕೇವಲ ನಟನಲ್ಲ, ಅಣ್ಣ ಅವರು. ಅವರು ಅಭಿಮಾನಿಗಳನ್ನು ನನ್ನ ದೇವರು ಎಂದು ಭಾವಿಸಿದ ಸತ್ಪುರುಷ, ಒಂದು ಕುಟುಂಬದ ಸದಸ್ಯನಂತೆ. ಅವರ ಜೊತೆಗೆ ನಿಂತವರು Parvathamma Rajkumar. ಅವರು ಶಕ್ತಿಯುತ ಹೆಂಗಸು, ದೃಢ ನಿಶ್ಚಯ ಮತ್ತು ದೃಷ್ಟಿಯ ಮಹಿಳೆ, ದೂರದೃಷ್ಟಿಯ ಮಹಿಳೆ. ನಿರ್ಮಾಪಕಿಯಾಗಿ ಮತ್ತು ಅನೇಕ ಅಮೂಲ್ಯ ಚಿತ್ರಗಳನ್ನು ಕನ್ನಡಕ್ಕೆ ಕೊಟ್ಟವರು ಇವರೇ ಶ್ರೀಮತಿ Parvathamma Rajkumar. ಕುಟುಂಬದ ಹಾದಿಯನ್ನು ಬೆಳಗಿಸಿದರು, ಚಿತ್ರರಂಗವನ್ನು ಬೆಳಗಿಸಿದರು, ಹಲವು ನಟರನ್ನು ಬೆಳೆಸಿದರು. ಈ ಪರಂಪರೆಯ ಗೌರವವನ್ನು ಮುಂದುವರಿಸಿ ಅವರ ಕಿರಿಯ ಪುತ್ರ Puneeth Rajkumar Appu ಎಂದೇ ಜನಮನಗಳಲ್ಲಿ ನೆಲೆಸಿದವರು. ತಮ್ಮ ಚೈತನ್ಯ, ನಗು ಮತ್ತು ದಯಾಳು ಮನಸ್ಸಿನಿಂದ ಲಕ್ಷಾಂತರ ಅಭಿಮಾನಿಗಳ ಹೃದಯ ಗೆದ್ದಿದ್ದರು. ಬಾಲನಟರಾಗಿ ರಾಷ್ಟ್ರ ಪ್ರಶಸ್ತಿ ಗಳಿಸಿ ನಂತರ ಕನ್ನಡದ ಅಗ್ರನಟರಾಗಿ ಬೆಳೆದರು. ಅವರ ಹಾಡು, ನೃತ್ಯ ಹಾಗೂ ನಟನೆಯಲ್ಲೇ ಅವರ ಮಾನವೀಯತೆಯನ್ನು ಮೆರೆದರು. ಮಾನವೀಯತೆಯಲ್ಲಿ ಜನರ ಹೃದಯಕ್ಕೆ ಹತ್ತಿರವಾಗಿ ಬೆಳೆದರು. ಸಮಾಜ ಸೇವೆಯಲ್ಲಿ ಅವರು ಸದಾ ಮುಂಚೂಣಿಯಲ್ಲಿದ್ದರು. ಅವರು ಕೇವಲ ಸಿನಿ ತಾರೆ ಅಲ್ಲ, ಜನಸ್ನೇಹಿ Appu, ನಮ್ಮೆಲ್ಲರ ನೆಚ್ಚಿನ Appu Puneeth Rajkumar.
ನಾನು ಈ ವಿಡಿಯೋದಲ್ಲಿ ಮೊದಲೇ ಹೇಳಿದಂತೆ ಕೆಲವು ಹೆಸರುಗಳು ಅಜರಾಮರವಾಗಿ ಉಳಿಯುತ್ತದೆ. ಆ ಹೆಸರುಗಳಲ್ಲಿ ಅದೇ ನಮ್ಮ Dr Rajkumar ಅಣ್ಣ ಅವರು, Parvathamma Rajkumar ಅವರು ಹಾಗೂ ನಮ್ಮ ನೆಚ್ಚಿನ ಡಾಕ್ಟರ್ Puneeth Rajkumar Appu ಸಾರ್ ಅವರು ನಮ್ಮ ಹೃದಯದಲ್ಲಿ ತುಂಬಿಕೊಂಡಿರುತ್ತಾರೆ. ರಾಜ್ಕುಮಾರ್ ಅವರು ಒಂದು ಶ್ರೇಷ್ಠ ನಟ. ಅವರು ಶ್ರೇಷ್ಠ ನಟರು ಮಾತ್ರ ಅಲ್ಲ, ಅವರ ಜೀವನದ ಸರಳತೆ, ಶಿಸ್ತು, ಮೌಲ್ಯಗಳು ನಮ್ಮ ಜೀವನದ ಪ್ರತೀಕ. ಅದ್ಭುತ ಅಭಿನಯಗಾರ, ಮಧುರ ಕಂಠ. ಆಹಾ, ಇವರ ಶಿಸ್ತಿನ ಜೀವನ ಬಹಳ ಅದ್ಭುತ. ನಮಗೆಲ್ಲರಿಗೂ ಮಾರ್ಗದರ್ಶಿಯಾದ Dr Rajkumar ಅವರು ಹಾಗೂ ಅವರ ಪುತ್ರ
ಯಾಕಷ್ಟು ನೊಂದ್ಕೋತೀರಿ? ಈ ಪ್ರಪಂಚದಲ್ಲಿ ನಮಗಿಂತ ಕಷ್ಟಪಡೋರು ಎಷ್ಟೋ ಜನ ಇದ್ದಾರೆ.
ಶ್ರೀಮಾನ್ ಶ್ರೀ ಡಾಕ್ಟರ್
ಅವ್ರನ್ನ ನೋಡಿ ನಾವು ಸಮಾಧಾನ ಪಟ್ಕೋಬೇಕಷ್ಟೇ.
Appu ಸಾರ್, ಪುನೀತ್ ರಾಜ್ಕುಮಾರ್ ಅವರು
ತಾತ, ಹೊತ್ತಾಯ್ತು, ಊಟ ಬಡಿಸ್ಲಾ?
ಸಾರಿಗಷ್ಟು ಕಾಫಿ ಮಾಡ್ಕೊಡಪ್ಪ.
ನಮ್ಮೆಲ್ಲರಲ್ಲೂ
ಏನ್ ಬೇಡ,
ಸರ್, ಬಿಸಿ ಬಿಸಿ ಕಾಫಿ ಮಾಡ್ಕೊಡ್ತೀನಿ ಸರ್.
ಒಂದಾಗಿರುತ್ತಾರೆ.
ಏನ್ ಬೇಡಪ್ಪ, thanks. ಮತ್ತೊಂದ್ಸಲ ಬರ್ತೀನಿ, ಬರ್ಲಾ?
ನಮಸ್ಕಾರ.
ಅಯ್ಯೋ,
ಏನೋ ಅಂಟ್ಕೊಂಡ್ಬಿಟ್ಟಿದ್ಯಲ್ಲಪ್ಪ ಹಿಂದ್ಗಡೆ ಚೇರ್ಗೆ.
ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹಾಗೂ ಅವರಿಗೆ ಗೌರವಗಳನ್ನು ಅರ್ಪಿಸುವಲ್ಲಿ ತಮ್ಮೆಲ್ಲರಿಗೂ
ಇದು ಹಳೇ ಚೇರ್ ಸರ್, ನಿನ್ನೆ ರಿಪೇರಿ ಮಾಡಿ ಸ್ವಲ್ಪ ಗಮ್ಮ ಕಾಣಿಸಿದ್ದೆ. Sorry sir.
It's all right.
ನಾನು ಕೇಳಿಕೊಳ್ಳುತ್ತೇನೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.